ಹಾಯ್, ಹಲೋ, ಗುಡ್ ಮಾರ್ನಿಂಗ್, ಶುಭೋದಯ. ಇವತ್ತಿನ ನುಡಿಮುತ್ತು ಏನಪ್ಪ ಅಂತ ಅಂದರೆ, ಹೀಗೆ ಅಂಗಡಿಗೆ ಹೋದೆ, ಒಂದು ಶರ್ಟ್ ನನಗೆ ತುಂಬ ಇಷ್ಟ ಆಯಿತು. ಆ ಶರ್ಟನ್ನು ಮನೆಗೆ ತೊಗೊಂಡು ಬಂದೆ. ಆ ಶರ್ಟನ್ನು ಒಂದು ಸ್ಪೆಷಲ್ ಆದ ಫಂಕ್ಷನ್ಗೆ ಅಂತ ತೊಗೊಂಡಿದ್ದೆ. ಆ ಫಂಕ್ಷನ್ನಿಗೆ ಹಾಕ್ಕೊಂಡಾಗ ಅದು ನನಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಹಾಗೂ ಅದು ನನಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ಆ ಶರ್ಟ್ನ ನಾನೇನು ಮಾಡಿದೆ, ಹ್ಯಾಂಗರಲ್ಲಿ ಹಾಕಿ ಬೀರು ಒಳಗಡೆ ಇಟ್ಟೆ. ಯಾವಾಗ ನಾನು ಬೀರು ತೆಗೆದ್ರೂ ಆ ಶರ್ಟ್ ನನ್ನ ಕಣ್ಣಿಗೆ ತುಂಬ ಕುಕ್ತಾ ಇತ್ತು. ಆದರೆ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಾಗೆಲ್ಲ ಬೇಡ, ತುಂಬ ಸ್ಪೆಷಲ್ ಫಂಕ್ಷನಿಗೆ ಹಾಕ್ಕೊಳ್ಳೋಣ, ಸ್ಪೆಷಲ್ ಒಕೇಶನಿಗೆ ಹಾಕ್ಕೊಳ್ಳೋಣ ಅಂತ ಕೈಯಲ್ಲಿ ತೆಗೆದ್ರೂ ಸಹ ಹಾಗೆ ಹಾಗೆ ಮತ್ತೆ ಇಡ್ತಾ ಇದ್ದೆ. ಎಷ್ಟೋ ಸ್ಪೆಷಲ್ ಒಕೇಶನ್ಸ್ ಬಂದರೂ ಸಹ ಇದಕ್ಕೆ ಬೇಡ, ಮುಂದಿಂದಕ್ಕೆ ಮುಂದಿಂದಕ್ಕೆ ಅಂತ ಹೀಗೆ ದಿನಗಳನ್ನು ನಾನು ದೂಡ್ತಾ ಬಂದೆ. ದಿನಗಳು ಹೋಗಿ ವರ್ಷಗಳಾಯಿತು. ಯಾವತ್ತೋ ಒಂದಿನ ಎಸ್, ಈ ಶರ್ಟನ್ನು ನಾನು ಹಾಕ್ಕೊಳ್ಳೇಬೇಕು ಅಂತ ನಾನು ತೆಗೆದೆ, ಹಾಕ್ಕೊಳ್ಳೋಕೆ ಹೋದೆ, ಹಾಕ್ಕೊಳ್ಳೋಕ್ಕಾಗಲಿಲ್ಲ. ಅದು ತುಂಬ ಚಿಕ್ಕದಾಗಿತ್ತು. ಆದರೂ ಸಹ ಬಲವಂತವಾಗಿ ಹಾಕ್ಕೊಳ್ಳೋದಕ್ಕೆ ನೋಡಿದೆ. ಒಂದೆರಡು ಬಟನ್ಗಳು ಸಹ ನನ್ನ ಕೈಗೆ ಬಂತು ಹಾಗೂ ಆ ಬಟ್ಟೆ ಪಿಸ್ತು ಹರಿದು ಹೋಯಿತು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಇದು ಕೇವಲ ಒಂದು ಶರ್ಟ್ನ ಕತೆ ಅಲ್ಲ, ನಮ್ಮ ಸಂಬಂಧಗಳ ಕಥೆಯೂ ಸಹ ಹೌದು. ಯಾಕೆ ಅಂತ ಅಂದರೆ, ಇವರು ನಮಗೆ ತುಂಬ ಸ್ಪೆಷಲ್ಲು, ಅವ್ರ ಜೊತೆ ನಾವು ಕಂಫರ್ಟಬಲ್ ಫೀಲ್ ಆಗ್ತೀವಿ ಅಂತ ಅಂದ್ಕೊಂಡಾಗೆಲ್ಲ ನಾವೇನು ಮಾಡ್ತೀವಿ, ಆ ಸಂಬಂಧದಿಂದ ನಾವು ದೂರನೇ ಇದ್ಬಿಡ್ತೀವಿ. ಅಯ್ಯೋ ಅದು ಬಿಡು, ಅದಕ್ಕೆ ಅಡ್ಜಸ್ಟ್ ಆಗ್ತಾರೆ, ಅಡ್ಜಸ್ಟ್ ಆಗ್ತಾರೆ, ಅಡ್ಜಸ್ಟ್ ಆಗ್ತಾರೆ. ಆದರೆ ಬಟ್ಟೆ ಆಗಬಹುದು ಅಥವಾ ಸಂಬಂಧಗಳಾಗ್ಬೋದು. ನೀವು ಸಹ ಹೋಗಿ ಬೀರುವಿನಲ್ಲಿ ನಿಮ್ಮ ಬಟ್ಟೆಯನ್ನು ನೋಡಿ, ಬಟ್ಟೆ ಇಟ್ಟಲ್ಲೇ ಇಟ್ಟರೆ ಇಟ್ಟಲ್ಲೇ ಇಟ್ಟರೆ ಹಾಳಾಗತ್ತೆ. ಹಾಗೆ ಸಂಬಂಧದಿಂದ ನಾವು ದೂರ ಆಗ್ತಾ ಹೋದರೆ ಯಾವತ್ತೋ ಒಂದು ದಿನ ನಮಗೆ ಆ ಸಂಬಂಧ ಬೇಕು ಅಂತ ಅಂದಾಗ ಆ ಸಂಬಂಧ ನಮ್ಮಿಂದ ದೂರ ಆಗಿಬಿಟ್ಟಿರುತ್ತೆ. ಹಾಗಾಗಿ ಬಟ್ಟೆ ಆಗಬಹುದು ಅಥವಾ ಸಂಬಂಧ ಆಗಬಹುದು, ಕಾಲ ಕಾಲಕ್ಕೆ ಅದನ್ನು ನಾವು ಉಪಯೋಗಿಸ್ತಾ ಇರಬೇಕು ಹಾಗೂ ಅದನ್ನು ಐರನ್ ಮಾಡ್ತಾ ಇರಬೇಕು, ಡ್ರೈ ಕ್ಲೀನ್ ಮಾಡಿಸ್ತಾ ಇರಬೇಕು, ಅದನ್ನು ಅಲಮೇರಾದಲ್ಲಿ ಸುರಕ್ಷಿತವಾಗಿಡಬೇಕು. ಸಂಬಂಧಗಳಾದರೆ ಅವಾಗವಾಗ ನಾವು ಅವ್ರ ಜೊತೆ ಮಾತಾಡ್ತಿರಬೇಕು, ನಮ್ಮ ವೈಮನಸ್ಯವನ್ನು ದೂರ ಇಡಬೇಕು. ಅಷ್ಟೇ ಅಲ್ಲ, ನೀವು ಇಷ್ಟಪಡ್ತೀರಾ ಅಂದರೆ ಅವ್ರನ್ನ ಇಷ್ಟಪಡ್ತೀವಿ, ನೀವು ಚೆನ್ನಾಗಿದ್ದೀರಾ, ನೀವು ಒಳ್ಳೆ ಕೆಲಸ ಮಾಡ್ತೀರಾ ಅಂದರೆ ಅಪ್ರಿಸಿಯೇಷನ್ ಅನ್ನೋದು ಒಂದು ಸಂಬಂಧದಲ್ಲಿ ತುಂಬ ಮುಖ್ಯ ಆಗತ್ತೆ. ಹೇಳಲೇಬೇಕು ಅಂತ ಅಲ್ಲ, ಆದರೆ ಹೇಳಿದಾಗ ತುಂಬ ಚೆನ್ನಾಗಿರತ್ತೆ. ಹಾಗಾಗಿ ನಿಮ್ಮಲ್ಲೂ ಸಹ ಅಂತಹ ಸಂಬಂಧಗಳಿದ್ರೆ ದಯವಿಟ್ಟು ಉಳಿಸ್ಕೊಳ್ಳಿ. ಯಾವತ್ತೂ ಸಹ ಇನ್ನೊಂದು ಸಲ ನಾಳೆ ಮಾತಾಡಿದ್ರಾಯ್ತು, ನಾಡಿದ್ದು ಮಾತಾಡಿದ್ರಾಯ್ತು, ಇಲ್ಲ.
ನಿಮಗೆ ಬೇಕಾದಂತಹ ಸಂಬಂಧವನ್ನು ಸುಂದರವಾಗಿಟ್ಕೊಳ್ಳಿ. ಹಾಗೆ ಬಟ್ಟೆ ಕಡೆ ಒಂದ್ಸಲ ಗಮನ ಕೊಡಿ. ಏನಂತೀರಾ? ಸ್ವಲ್ಪ ಯೋಚನೆ ಮಾಡಿ. Thank you.